ನಮಸ್ಕಾರ, ಜಿ ಪ್ರೈಮ್ ಅಟ್ 9 PMಗೆ ಸ್ವಾಗತ. ನಾನು ಶಿಲ್ಪಾ ರಾಜನ್. ಮೊದಲಿಗೆ ಈ ಕ್ಷಣದ ಹೆಡ್ಲೈನ್ಸ್. ನಮಗೆ ಟಿಪ್ಪು ಪರ ಅನ್ನೋರು ಬ್ರಿಟಿಷರ ಬೂಟು ನೆಕ್ಕೋರು. ಬಿಕೆ ಹರಿಪ್ರಸಾದ್ ಹೇಳಿಕೆಗೆ ಕೇಸರಿ ಕಲಿಗಳು ಕೆಂಡಾಮಂಡಲ. ಕಾಂಗ್ರೆಸ್ ಪಕ್ಷದಲ್ಲಿ ಹರಿಪ್ರಸಾದ್ ಬೂಟ್ಗಿಂತ ಕಡೆ ಎಂದು ವಾಗ್ದಾಳಿ. ಸಿದ್ದುಗೆ ದಮ್ ಇದ್ರೆ ಹಿಂದೂ ರಾಷ್ಟ್ರ ಆಗೋದನ್ನ ತಡೆಯಲಿ. ಮುಸ್ಲಿಮರ ಓಟ್ ಇಲ್ಲದೆ ಕಾಂಗ್ರೆಸ್ ಬದುಕಲು ಸಾಧ್ಯ ಇಲ್ಲ. ಸಿದ್ದರಾಮಯ್ಯ ಹಿಜಾಬ್ ಆದೇಶ ವಾಪಸ್ಗೆ ಬಿಜೆಪಿ ಆಕ್ರೋಶ. ಜಾತಿಗಣತಿ ವರದಿ ಜಾರಿ ವಿರುದ್ಧ ಲಿಂಗಾಯತರ ರಣಕಹಳೆ. ಮಹಾ ಅಧಿವೇಶನದಲ್ಲಿ 8 ನಿರ್ಣಯಗಳ ಅಂಗೀಕಾರ. ನಿರ್ಣಯ ಮಂಡಿಸಿದ ಸಭೆಯ ಅಧ್ಯಕ್ಷ ಶಾಮನೂರು ಶಿವಶಂಕರಪ್ಪ. ಹೊಸ ತಳಿ ಆತಂಕದ ನಡುವೆ ಕೋವಿಡ್ ಪಾಸಿಟಿವಿಟಿ ದರ ಏರಿಕೆ. ಎರಡೇ ದಿನದಲ್ಲಿ 1% 5.83ಕ್ಕೆ ಹೆಚ್ಚಳ. ಪಾಸಿಟಿವಿಟಿ ರೇಟ್ ಏರಿಕೆ, ಆರೋಗ್ಯ ಇಲಾಖೆಗೆ ಹೆಚ್ಚಿದ ಆತಂಕ. ಭಾರತೀಯ ಕುಸ್ತಿ ಫೆಡರೇಷನ್ ರದ್ದುಗೊಳಿಸಿ ಆದೇಶ. ತೀವ್ರ ವಿರೋಧದ ಬೆನ್ನಲ್ಲೇ ಕುಸ್ತಿ ಫೆಡರೇಷನ್ ಸಸ್ಪೆಂಡ್. 10 ಅಂಶಗಳ ಸ್ಪಷ್ಟನೆ ಕೋರಿ ಡಬ್ಲ್ಯೂಎಫ್ಐಗೆ ಕೇಂದ್ರ ನೋಟಿಸ್.